ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆ ದಿನ ಅಂದರೆ ಶನಿವಾರ ಬೆಳಿಗ್ಗೆಯ ವೋಟಿಂಗ್ ರಿಸಲ್ಟ್ ಏನಾಗಿದೆ, ಶುಕ್ರವಾರ ರಾತ್ರಿಯಿಂದ ಶನಿವಾರ ಬೆಳಗ್ಗೆ ತನಕ ಏನೆಲ್ಲ ಆಗಿದೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ನಿಮಗೆ ಗೊತ್ತಿರೋ ಹಾಗೆ ಹನುಮಂತ ಟಾಪಲ್ಲಿದ್ದರು, ತ್ರಿವಿಕ್ರಮ್ ಎರಡನೇ ಸ್ಥಾನದಲ್ಲಿದ್ದರು, ಮೂರನೇ ಸ್ಥಾನದಲ್ಲಿ ಮೋಕ್ಷಿತ ಪೈಯವರಿದ್ದರು, ನಾಲ್ಕನೇ ಸ್ಥಾನದಲ್ಲಿ ಉಗ್ರ ಮಂಜುವರಿದ್ದರು, ಐದನೇ ಸ್ಥಾನದಲ್ಲಿ ಇಲ್ಲಿ ಭವ್ಯ ಗೌಡರಿದ್ದರು, ಕೊನೆಯ ಸ್ಥಾನದಲ್ಲಿ ರಜತ್ ಇದ್ರು ಅಂತ ಹೇಳ್ಬೋದು. ನಿನ್ನೆ ವೋಟಿಂಗ್ನ ಪ್ರಕಾರ ಅಂತಲೇ ಹೇಳ್ಬೋದು. ಈಗ ಏನಾದರೂ ರೊಟೇಷನ್ ಆಗಿದೆಯಾ, ಇದರಲ್ಲಿ ಯಾರು ಮೇಲ್ ಬಂದಿದ್ದಾರಾ ಅನ್ನೋ ಒಂದು ಮಾಹಿತಿಗಳನ್ನು ಹೇಳ್ತಿದ್ವಿ. ಯಾಕಂದರೆ ಇವತ್ತು ಹನ್ನೊಂದು ಗಂಟೆ ತನಕ ಮಾತ್ರ ವೋಟಿಂಗ್ ಲೈನ್ ಕ್ಲೋಸ್ ಕ್ಲೋಸ್ ಆಗುತ್ತೆ. ಅಲ್ಲಿಂದ ರಾತ್ರಿ ಆರು ಗಂಟೆಗೆ ಗ್ರ್ಯಾಂಡ್ ಫಿನಾಲೆ. ಅದೇ ರೀತಿ ಇವತ್ತು ಎರಡು ಎಲಿಮಿನೇಷನ್ ಇರುತ್ತೆ. ಅದೇ ರೀತಿ ನಾಳೆ ನಾಲ್ಕು ಜನದಲ್ಲಿ ಒಬ್ಬರು ಎಲಿಮಿನೇಷನ್ ಆಗೇ ಆಗುತ್ತೆ. ಮೂರು ಜನ ಡೈರೆಕ್ಟ್ ಸ್ಟೇಜಿಗೆ ಬಂದು ಸುದೀಪ್ ಅವರು ಎರಡು ಕೈಯಲ್ಲಿ ಒಂದು ಕೈನ ಎತ್ತಾರೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಮತ್ತು ನಾಳೆಯ ಸ್ಕ್ರಿಪ್ಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ಇವತ್ತಿನ ವೋಟಿಂಗ್ನ ರಿಸಲ್ಟ್ನ ಪ್ರಕಾರ ಯಾರೆಲ್ಲ ಮುಂದಿದ್ದಾರೆ, ಯಾರೆಲ್ಲ ಹಿಂದಿದ್ದಾರೆ ಅಂತ ನೋಡಿದ್ರೆ, ಈಗ ಮೊದಲನೇದಾಗಿ ನಾವು ಟಾಪಿಂದನೇ ಬರೋದಾದರೆ ಹನುಮಂತ ಅವರು ಬಹಳ ಮುಂದಿದ್ದಾರೆ ಅಂತಲೇ ಹೇಳ್ಬೋದು. ಮ ಹನುಮಂತ ಸಿಕ್ಕಾಪಟ್ಟೆ ಒಂದು ಕೋಟಿಗಟ್ಟಲೆ ಮೇಲೆ ಓಟು ತಗೊಂತ ಇದ್ದಾರೆ ಅಂತ ಹೇಳ್ಬೋದು. ಕೋಟ್ಯಾಂತರಗಟ್ಟಲೆ ಓಟು ಅವ್ರಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಅವ್ರಿಗೆ ಮಾತ್ರ ದಿನದಿಂದ ದಿನಕ್ಕೆ ಮೂವತ್ತರಿಂದ ನಲವತ್ತು ಲಕ್ಷ ಓಟು ಬರ್ತಾನೆ ಇದೆ. ಆದ ಕಾರಣಕ್ಕೋಸ್ಕರ ಅವರಿಗೂ ಕೂಡ ಕಮ್ಮಿ ಆಗಿಲ್ಲ ಅಂತ ಹೇಳ್ಬೋದು. ಬರೋಬ್ಬರಿ ಹೋದ ಸೀಸನ್ನಲ್ಲೇ ಮೂರರಿಂದ ನಾಲ್ಕು ಕೋಟಿ ವೋಟಿಂಗ್ ಬಂದಿತ್ತು ಕಾರ್ತಿಕ್ ಮಹೇಶ್ವರಿಗೆ. ಆದರೆ ಈ ಸಲ ಅದರಿಂದನೂ ಕೂಡ ಬ್ರೇಕ್ ಮಾಡೋ ಸಾಧ್ಯತೆ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಅದನ್ನು ಕೂಡ ಬ್ರೇಕ್ ಮಾಡಿದ್ದಾರೆ ನಮ್ಮ ನಿಮ್ಮ ನೆಚ್ಚಿನ ಹನುಮಂತ ಅಂತ ಹೇಳ್ಬೋದು. ಎರಡನೇ ಸ್ಥಾನದಲ್ಲಿರೋದು ತ್ರಿವಿಕ್ರಮ್ ಅಂತ ಹೇಳ್ಬೋದು. ಇಲ್ಲಿ ಮೊದಲನೇ ಸ್ಥಾನಕ್ಕೂ ಮತ್ತು ತ್ರಿವಿಕ್ರಮ್ನವರ ಸ್ಥಾನಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಗೊತ್ತಿರೋ ಮಾಹಿತಿ ಅಂದರೆ ಬರ್ತಿರೋ ಮಾಹಿತಿಯ ಪ್ರಕಾರ ಎಪ್ಪತ್ತೈದು ಲಕ್ಷ ಮತ ಮತಗಳ ಅಂತರ ಇದೆ ಅಂತ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ಸ್ಟೆಪ್ ಅಂದರೆ ನೆಕ್ಸ್ಟ್ ಮೂರನೇ ಸ್ಥಾನದಲ್ಲಿರೋದು ಯಾರಪ್ಪ ನೋಡಿದ್ರೆ ಈಗ ಉಗ್ರ ಮಂಜು ಅವರು ಮೇಲಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮೋಕ್ಷಿತ ಪಯ್ಯರಿಗಿಂತ ಕೇವಲ ಎರಡು ಸಾವಿರ ಮತಗಳ ಮುಂದೆ ಬಂದಿದ್ದಾರೆ ಅಂತ ಹೇಳ್ಬೋದು ಬೆಳಗಿನ ಓಟಿನ ಪ್ರಕಾರ ಅಂತ ಹೇಳ್ಬೋದು. ಉಗ್ರ ಮಂಜು ಅವರಿಗೂ ಕೂಡ ಕಳೆದ ಎರಡು ವಾರದಿಂದ ಸಪೋರ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಹೊರಗಡೆ ಒಳ್ಳೆ ರೀತಿಯ ಪೋಟ್ರೆ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಉಗ್ರ ಮಂಜು ಅವರು ಮೇಲ್ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಾಲ್ಕನೇ ಸ್ಥಾನದಲ್ಲಿ ಮೋಕ್ಷಿತಾ ಪೈಯವರು ಇದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಹೇಳಿದ್ದೆ, ಮೋಕ್ಷಿತಾ ಪೈಯರಿಗೂ ಮತ್ತು ಉಗ್ರ ಮಂಜುವರಿಗೂ ಕೇವಲ ಎರಡು ಸಾವಿರ ಮತಗಳ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಾಲ್ಕು ನಾಲ್ಕನೇ ಸ್ಥಾನ ಅಂದರೆ ಐದನೇ ಸ್ಥಾನದಲ್ಲಿ ನೋಡೋದ್ರೆ ಭವ್ಯ ಗೌಡರಿದ್ದಾರೆ ಅಂತ ಹೇಳ್ಬೋದು. ಭವ್ಯ ಗೌಡರಿಗೂ ಮತ್ತು ಮೋಕ್ಷಿತ ಪೈಯರಿಗೆ ನೋಡೋದ್ರೆ ಒಂದು ಲಕ್ಷದ ಚಿಲ್ಲರೆ ಮತಗಳ ಮೇಲೆ ಅಂತರ ಇದೆ ಅಂತ ಹೇಳ್ಬೋದು. ಇದು ಸ್ವಲ್ಪ ಡಿಫ್ರೆನ್ಸ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇವರಿಗೂ ಮತ್ತು ಮೋ ತ್ರಿವಿಕ್ರಮ್ ಅಂದರೆ ಮೋಕ್ಷಿತ್ ಅವರಿಗೂ ಕೂಡ ಬಹಳ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಇನ್ನು ಕೊನೆಯ ಸ್ಥಾನ ರಜತ್ ಅವರು. ರಜತ್ ಅವರಿಗೂ ಮತ್ತು ಕೂಡ ಭವ್ಯರಿಗೂ ಕಂಪ್ಯಾರಿಸನ್ ಮಾಡೋದಾದರೆ ಭವ್ಯರಿಗೂ ಮತ್ತು ರಜತರಿಗೂ ಇರೋ ವ್ಯತ್ಯಾಸ ಬರೋಬ್ಬರಿ ಮೂರುವರೆ ಲಕ್ಷ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ರಜತ್ ಅವರು ಇವತ್ತಿನ ಎಲಿಮಿನೇಷನಲ್ಲಿ ಎಲಿಮಿನೇಷನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ.